2016ರಲ್ಲಿ ಒಂದು ನಮ್ದು ಫಾರ್ಮ್ ಅಲ್ಲಿ ಒಂದು ಡಿಫ್ರೆಂಟ್ ಟೈಪ್ ಇದು ಮನೆ ಮಾಡುವ ಅಂತ ಅಂದ್ಕೊಂಡಿದ್ದು. ಆ ಟೈಮಲ್ಲಿ ಈ ನಮ್ದು ಸಿಮೆಂಟ್ ಮತ್ತೆ ಹೊಯ್ಗೆ ಮರಳು ಯೂಸ್ ಮಾಡದೆ ಒಂದು ಮನೆ ಕಟ್ಟಿದ್ರೆ ಹೇಗೆ ಅಂತ ಒಂದು ಯೋಚನೆ ಬಂತು. ಆಗ ರಿಸರ್ಚ್ ಮಾಡಿದಾಗ ಈ ಬೆಸ್ಟ್ ಹೇಳಿದ್ರೆ ಮರದ ಮನೆಗಿಂತ ಈ ನಮ್ಮ ಬಿದಿರಿನ ಮನೆ ಒಂಥರ ಚಂದವೂ ಇರ್ತದೆ, ನಮ್ಮ ಇಕೋ ಫ್ರೆಂಡ್ಲಿ ಪರ್ಪಸ್ಸಿಗೆ ಸರ್ವ್ ಆಗ್ತದೆ ಅಂತ ನಮ್ಗೆ ರಿಸರ್ಚ್ ಮಾಡಿದಾಗ ತಿಳಿದು ಬಂತು. ಮಂಗಳೂರಲ್ಲಿ ನಮ್ಗೆ BAMBOO HOME ಮಾಡುವವರು ಯಾರು ಇರ್ಲಿಲ್ಲ. ಸೊ ನಮ್ಗೆ ಉರವು ಇಕೋಲಿಂಕ್ಸ್ ಅಂತ ಕೇರಳದ ಬೇಸ್ಡ್ ಒಂದು ಕಂಪನಿಯವರು ಅನ್ನು ಅಪ್ರೋಚ್ ಮಾಡಿದ್ವಿ. ಅವರು ಬಂದು ನಮ್ದು ಜಾಗ ಎಲ್ಲ ನೋಡಿದ್ರು, ಏನೆಲ್ಲ ರಿಕ್ವೈರ್ಮೆಂಟ್ಸ್ ಬೇಕಂತ ಹೇಳಿದ್ರು. 2016ರಲ್ಲಿ ನಾವು ಭೂಮಿ ಪೂಜೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿದ್ದು. ಮೊದ್ಲಿಗೆ ಅವರು ನೆಲದಿಂದ ಎಲಿವೇಟ್ ಮಾಡಿ ಮನೆ ಕಟ್ಟುದು. ಇದು ಯಾವಾಗ್ಲೂ ಮರದ್ದಾದ್ರಿಂದ ನೆಲದಲ್ಲೇ ಕಟ್ಟುವ ಹಾಗೆ ಇಲ್ಲ, ನೆಲದಿಂದ ಡೈರೆಕ್ಟ್ ಗೆದ್ಲು ಬಂದು ಬಿಡ್ತದೆ, ಅದಕ್ಕೋಸ್ಕರ ನೆಲದಿಂದ ಎಲಿವೇಟ್ ಮಾಡಿ ಕಟ್ತಾರೆ. ಅದಕ್ಕೆ ಅವರದ್ದು ಪ್ಲಾನ್ ಏನಿದ್ದದ್ದು ಹೇಳಿದ್ರೆ, ಈಚಲು ಮರವನ್ನು ಕಟ್ ಮಾಡಿ ಈಚಲು ಮರದ ಒಳಗಿನ ತಿರುಳನ್ನು ಖಾಲಿ ಮಾಡಿಬಿಟ್ಟು ಅದರಲ್ಲಿ ಕಾಂಕ್ರೀಟ್ ತುಂಬಿಸಿ ಅದರ ಮೇಲೆ ಲೈಕ್ ಅ ಪಿಲ್ಲರ್ ಅದನ್ನ ಮೇಲೆ ಇಟ್ಟು ಅದರ ಮೇಲೆ ಸ್ಟ್ರಕ್ಚರ್ ಅನ್ನು ಬಿಲ್ಡ್ ಮಾಡುವ ಪ್ಲಾನ್ ಇತ್ತು. ನಂಗೆ ಯಾಕೋ ಈಚಲು ಮರ ಕಟ್ ಮಾಡ್ಲಿಕ್ಕೆ ಮನಸ್ಸಾಗ್ಲಿಲ್ಲ, ನಮ್ಮ ತೋಟದಲ್ಲಿ ತುಂಬಾ ಇತ್ತು, ಆದ್ರೂ ಮನಸ್ಸಾಗ್ಲಿಲ್ಲ. ಸೊ ನಾವು ಅದನ್ನು ಕಾಂಕ್ರೀಟ್ ಇದು ಒಂದು ಪೈಪ್ ಅನ್ನು ತಗೊಂಡು ಅದರ ಮೇಲೆ ಅದರೊಳಗೆ ಕಾಂಕ್ರೀಟ್ ಇದು ತುಂಬಿಸಿಬಿಟ್ಟು ಅದರ ಮೇಲೆ ಸ್ಟ್ರಕ್ಚರ್ ಬಿಲ್ಡ್ ಮಾಡಿದ್ದು. ಇದು ಏನಿದೆ ಫುಲ್ ಮರದಿಂದಲೇ ಆಗಿರೋದು. ನಮ್ಗೆ ಓನ್ಲಿ ಕಿಚನ್ ಸ್ವಲ್ಪ ಜಾಗ, ಕಿಚನಿನ ಅದು ಸಹ ಕಿಚನ್ ಅಲ್ಲಿ ಸಹ ನಾವು ಗೋಡೆಗೆ ಸಹ ಇದು ಮಾಡ್ಲಿಲ್ಲ, ಸಿಮೆಂಟ್ ಅನ್ನೆಲ್ಲ ಯೂಸ್ ಮಾಡ್ಲಿಲ್ಲ. ಓನ್ಲಿ ಬಾತ್ರೂಮ್ ಅಲ್ಲಿ ಮಾತ್ರ ನಾವು ಸಿಮೆಂಟ್ ಸ್ವಲ್ಪ ಇದು ಮರಳನ್ನು ಯೂಸ್ ಮಾಡಿರುವಂತದ್ದು. ಬಾಕಿದು ಈವನ್ ನೆಲಕ್ಕೆ ಸಹ ಮರವನ್ನೇ ಯೂಸ್ ಮಾಡಿದ್ದಾರೆ. ಗೋಡೆಗೆ ಅವರು ನೆಲಕ್ಕೆ ಫಸ್ಟ್ ಬೇಸ್ ಮಾಡುವಾಗ ಸಹ ಬ್ಯಾಂಬೂವನ್ನೇ ಯೂಸ್ ಮಾಡಿದ್ದಾರೆ. ಅದು ವೆಲ್ ಟ್ರೀಟೆಡ್, ಕೆಮಿಕಲ್ ಟ್ರೀಟ್ ಮಾಡಿರ್ತಾರೆ, ಯಾಕೆಂದ್ರೆ ಅದಕ್ಕೆ ಗೆದ್ದಲು ಬರಬಾರ್ದಲ್ಲ, ಅದಕ್ಕೋಸ್ಕರ ಅದರ ಲೈಫ್ ಟೈಮ್ ಅನ್ನು ಹೆಚ್ಚು ಮಾಡ್ಲಿಕ್ಕೋಸ್ಕರ ಅದಕ್ಕೆ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಿ ಕೇರಳದಿಂದಲೇ ತಂದಿರುವುದು. ಅದನ್ನು ಕೇರಳದೇ ಗ್ರೂಪ್ ಬರ್ತದೆ, ಅವರದೇ. ಹೆಚ್ಚು ಜನ ಏನು ಬಂದಿಲ್ಲ ಈ ಮನೆ ಮಾಡ್ಲಿಕ್ಕೆ. ಇಬ್ಬರೇ ಕಟ್ಟಿದ್ದು ಮನೆ ಹೇಳಿದ್ರೆ ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು. 2+1 ಮೇ ಬಿ ಇಬ್ಬರೇ ಮನೆ, ಇಬ್ರು ನಿಂತ್ಕೊಂಡು ಮಾಡಿದ್ದು ಈ ಮನೆಯನ್ನ. ಫಸ್ಟ್ಗೆ ಬೇಸ್ ಮಾಡಿದ್ರು, ಅದರ ಮೇಲೆ ಒಂದು ಸ್ಟ್ರಕ್ಚರ್ ಕೊಟ್ರು. ಮತ್ತೆ ಗೋಡೆಗಳೆಲ್ಲ ಬ್ಯಾಂಬೂ ಪ್ಲೈ ಅಂತ ಹೇಳ್ತೇವೆ, ಬ್ಯಾಂಬೂ ಇಂದ ಮಾಡಿದ, ಬಿದಿರಿಂದ ಮಾಡಿದಂತ ಒಂದು ಟೈಪ್ ಇದು ಪ್ಲೈವುಡ್, ಅದೆಲ್ಲ ಗೋಡೆ ಮಾಡಿದ್ರು. ಆಮೇಲೆ ಮೇಲೆ ರೂಫಿಗೆ ಸಹ, ರೂಫಿಗೆ ಏನ್ ಮಾಡಿದ್ರು ಹೇಳಿದ್ರೆ ಬ್ಯಾಂಬುದು ನಾವೀಗ ಸ್ಟ್ರಕ್ಚರ್ ಕೊಡ್ತಾರಲ್ಲ, ಈಗ ನೀವು ಟೈಲ್ಸ್ ಹಾಕ್ಬೇಕಾದ್ರೆ ಮರದ್ದು ಅಥವಾ ಕಬ್ಬಿಣದ್ದು ನಾವು ಸ್ಟ್ರಕ್ಚರ್ ಕೊಡ್ತೇವೆ, ಅದರ ಬದಲು ಬ್ಯಾಂಬುದೇ ಸ್ಟ್ರಕ್ಚರ್ ಕೊಟ್ಬಿಟ್ಟು ಅದರ ಮೇಲೆ ತೆಂಗಿನ ಎಲೆಯಿಂದ ಹೆಣ್ದಂತದ್ದು ಮಡ್ಲು ಅಂತ ಹೇಳ್ತೇವೆ. ಮೊದ್ಲೆಲ್ಲ ಮನೆಗೆಲ್ಲ ಕಟ್ತಿದ್ರಲ್ಲ, ತಟ್ಟಿ ಮಡ್ಲು ಅಂತ ಏನು ಹೇಳ್ತೇವೆ, ಅದನ್ನು ಟ್ರೀಟ್ಮೆಂಟ್ ಕೊಟ್ಟಿರೋದು. ಅದಕ್ಕೆ ಕೆಮಿಕಲ್ ಟ್ರೀಟ್ಮೆಂಟ್ ಏನು ಕೊಟ್ಟಿಲ್ಲ, ಅದನ್ನು ಸಾಲ್ಟ್ ಅಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಆದ್ರಿಂದ ಅದಕ್ಕೆ ಗೆದ್ದಿಲು ಬರಲ್ಲ. ಅದರ ಮೇಲೆ ಆಂಡೋಲಿನ್ ಶೀಟ್ಸ್ ಹಾಕಿದ್ದಾರೆ. ಆಂಡೋಲಿನ್ ಶೀಟ್ಸ್ ಹೇಳಿದ್ರೆ ಅದು ಸಹ ಪುನಃ ಇಕೋ ಫ್ರೆಂಡ್ಲಿನೇ. ಅದು ಡಾಂಬರ್ ಶೀಟ್ಸ್ ಅಂತ ಹೇಳ್ತೇವೆ. ಅದು ಬಿಸಿಲು ಬಂದ ಹಾಗೆ ಮೆತ್ತಗಾಗಿ ಬಿಡ್ತದೆ. ಇವರು ಏನ್ ಮಾಡ್ತಿದ್ರು ವರ್ಕರ್ಸ್, ಬೆಳಗ್ಗೆ ಬೇಗ ಎದ್ಬಿಟ್ಟು ಸೂರ್ಯ ನೆತ್ತಿಗೆ ಇರುವ ಮೊದ್ಲೇ ಅವರು ರೂಫಿನ ಕೆಲಸ ಮುಗಿಸಿ ಬಿಡ್ತಿದ್ರು. ಮತ್ತೆ ಕಿಟಕಿ ಎಲ್ಲ ಇದು UPVC. ಮತ್ತೆ ನನ್ಗೆ ಆಲ್ ಟುಗೆದರ್ ಅವರು ಎಸ್ಟಿಮೇಷನ್ ಕೊಟ್ಟಿರೋದು 10ರಿಂದ 11 ಲಕ್ಷ ಅಂತ. ಮತ್ತೆ ಬೇರೆ ಕೆಲಸಗಳು ಅಂದ್ರೆ ಕಿಟಕಿಯ ಗ್ರಿಲ್ಸ್ ಮತ್ತೆ UPVC shutters ಅದು ಬೇರೆ ಆಗ್ತದೆ, ಮತ್ತೆ ಕಿಚನ್ ಇದು ಬೇರೆ, ಮತ್ತೆ ಬಾತ್ರೂಮ್ ಸೆಟ್ಟಿಂಗ್ಸ್ ಬೇರೆ. ಇದು ನಮ್ಮ ಕೈಯಿಂದ ಹಾಕಿದ್ದು. ಎಲ್ಲ ಒಟ್ಟಿಗೆ ಸೇರಿ ಒಂದು 16ರಿಂದ 17 ಲಕ್ಷದ ಒಳಗೆ ಮನೆ ಆಗಿದೆ.
ಈಗ ಮೇಂಟೆನೆನ್ಸ್ ಹೇಗೆ?
ಇದರದ್ದು ಮೇಂಟೆನೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಯಾಕೆಂದ್ರೆ ಮಂಗಳೂರಲ್ಲಿ ತುಂಬಾ ಮಳೆ, ಸಿಕ್ಕಾಪಟ್ಟೆ ಮಳೆ. ಈ ಮಳೆಗೆ ಏನಾಗ್ತದೆ, ಮತ್ತೆ ಬಿಸಿಲು ಸಹ ಜಾಸ್ತಿ, ಎರಡಕ್ಕೂ ಇದು ನೇಚರ್ ಅಲ್ಲಿಂದ ಆಗುವ ಈಕೋ ಬಯೋಡಿಗ್ರೇಡೇಬಲ್ ಮೆಟೀರಿಯಲ್ ಇಂದ ಮಾಡಿರೋದ್ರಿಂದ ಇದಕ್ಕೆ ಮೇಂಟೆನೆನ್ಸ್ ವರ್ಷ ವರ್ಷ ಮಾಡ್ಬೇಕಾಗಿದೆ. ನಾವೀಗ ನೋಡಿ 2016ರಲ್ಲಿ ಇದರ ಸ್ಟಾರ್ಟ್ ಮಾಡಿ 2017ರೊಳಗೆ ಕಂಪ್ಲೀಟ್ ಮಾಡಿದ್ದೇವೆ. ಸೊ 7 ವರ್ಷ ಆಗಿದೆ. ಆದ್ರೂನು ವರ್ಷ ವರ್ಷ ಅಥವಾ 2 ವರ್ಷಕ್ಕೊಮ್ಮೆ ನಾವು ಇದಕ್ಕೆ ಇದರದ್ದು ಫಸ್ಟಿಗೆ ಸಹ ಅವರು ಅದರದ್ದೇ ಪೇಂಟ್ ಕೊಟ್ಟದ್ದು, ಸ್ಪ್ರೇ ಪೇಂಟಿಂಗ್. ನಮ್ಮ ಇದುದೆಲ್ಲ ಕ್ಯಾಶು ಆಯಿಲ್, ಗೇರು ಬೀಜದ ಎಣ್ಣೆ, ಮತ್ತೆ ಅದಕ್ಕೆ ಟರ್ಪಂಟೈನ್ ಮತ್ತೆ ಥಿನ್ನರ್ ಅನ್ನು 3:2:1 ಆ ಪ್ರಪೋರ್ಷನ್ ಅಲ್ಲಿ ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡ್ತಾರೆ. ಇದರಿಂದಾಗಿ ಅದು ಅದರ ಲೈಫ್ ಹೆಚ್ಚಾಗ್ತದೆ. ನನ್ಗೆ ಅಂದ್ರೆ ನಾನು ಪ್ರೊಫೆಷನಲಿ ಡಾಕ್ಟರ್, ಅದರಿಂದ ನಂಗೆ ಹೆಚ್ಚು ಟೈಮ್ ಸಿಕ್ಕಲ್ಲ. ಆದ್ರೆ ವಾರಕ್ಕೆ 2 ಸಲ I make it a point to ಇಲ್ಲಿ ನೇಚರ್ ಮಧ್ಯೆ, ಮತ್ತೆ ಇಲ್ಲಿ ಸುತ್ತಮುತ್ತಲೆಲ್ಲ ನಾವು ಹಣ್ಣಿನ ಗಿಡಗಳು ಮತ್ತೆ ಮೆಡಿಸಿನಲ್ ಪ್ಲಾಂಟ್ಸ್ ಅನ್ನೆಲ್ಲ ಬೆಳೆಸಿದ್ದೇವೆ. ನೀರಿನದ್ದು ಸಹ ಒಂದು ಮಳೆ ಕೊಯ್ಲು ತರ ಒಂದು ಕೆರೆ ತರ ಮಾಡ್ಕೊಂಡಿದ್ದೇವೆ. ಅಲ್ಲಿಗೆ ಹಕ್ಕಿಗಳೆಲ್ಲ ಬರ್ತದೆ. ಅದನ್ನು ನೋಡ್ತಾ ಈ ಮನೆಯೊಳಗೆ ಕೂತ್ಕೊಂಡು ಇದ್ರೆ ಒಂಥರ ಸ್ವರ್ಗದಲ್ಲಿ ಇದ್ದ ಹಾಗೆ ಆಗ್ತದೆ, ಭೂಲೋಕ ಸ್ವರ್ಗದಲ್ಲಿ.